ಮತ್ತು ಈಗ ಹಿಸ್ಟ್ರಿ ಮುಂದುವರೆದ ಭಾಗ ಸ್ಟಾರ್ಟ್ ಮಾಡ್ತೀನಿ. ಮಹಾಕಾವ್ಯ ವಾಲ್ಮೀಕಿ ರಚಿಸಿದ ವಾಲ್ಮೀಕಿ ರಚಿಸಿದ ರಾಮಾಯಣ, ವ್ಯಾಸರು ಬರೆದ ಮಹಾಭಾರತ ಹಿಂದೂ ಎರಡು ಮೇರು ಕಾವ್ಯಗಳಾಗುವಂತೆ. ವಾಲ್ಮೀಕಿ ರಚಿಸಿದ ರಾಮಾಯಣ, ನಮ್ಮ ರಾಮಾಯಣ ಬರೆದಿದ್ದು ಯಾರು? ವಾಲ್ಮೀಕಿ. ಮತ್ತು ಮಹಾಭಾರತ ಬರೆದಿದ್ದು ವ್ಯಾಸರಾಯರು. ಇವೆರಡು ಮೇರ ಇವೆರಡು ಪ್ರಸಿದ್ಧ ಕಾವ್ಯಗಳಂತ ಆಗಿರುವಂತ ಹೇಳ್ಬೋದು. ಕೃಷ್ಣೋಪದೇಶ ಒಳಗೊಂಡ ಭಗವದ್ಗೀತೆ ಇದು ಭಕ್ತಿ ಮತ್ತು ಕರ್ಮ ಸಿದ್ಧಾಂತ ಕುರಿತು ಹೇಳುತ್ತೆ. ಭಕ್ತಿ ಮತ್ತು ಕರ್ಮ ಸಿದ್ಧಾಂತ ಬಗ್ಗೆ ಕುರಿತು ಹೇಳುವ ಒಂದು ಪುಸ್ತಕ ಯಾವುದಂದ್ರೆ ಅದು ಭಗವದ್ಗೀತೆ ಆಗಿತ್ತು. ಇದು ಕೃಷ್ಣ ಸಾರಿ ಕೃಷ್ಣ ಉಪದೇಶ ಕೃಷ್ಣ ಉಪದೇಶ ಒಳಗೊಂಡ ಭಗವದ್ಗೀತೆ ಇದು ಭಕ್ತಿ ಮತ್ತು ಕರ್ಮ ಸಿದ್ಧಾಂತ ಕುರಿತು ಹೇಳುತ್ತೆ ಅಂತ ಹೇಳ್ಬೋದು. ಮಹಾಕಾವ್ಯ ಮಹಾಕಾವ್ಯಗಳ ರಚಿತ ಮಹಾಕಾವ್ಯಗಳು ರಚಿತ ಸುಮಾರು ಸಾವಿರದಿಂದ ನಾಲ್ಕುನೂರು ಕ್ರಿಸ್ತಪೂರ್ವ ಆಗಿತ್ತು. ಅವು ಉತ್ತರ ವೇದಿಕ ಕಾಲದಲ್ಲಿ ಬೆಳಕು ಚೆಲ್ಲುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟು ಜೈನ ಸಾಹಿತ್ಯ. ಜೈನ ಸಾಹಿತ್ಯ ಭಾಷೆ ಅರ್ಧಮಾಗಧಿ, ಆಗಮ ಸಾಹಿತ್ಯ ಅಂತ ಕರೀತಾರೆ. ಜೈನ ಸಾಹಿತ್ಯ ಇದು ಭಾಷೆ ಯಾವುದು? ಅರ್ಧಮಾಗಧಿ, ಆಗಮ ಸಾಹಿತ್ಯ. ಹನ್ನೆರಡು ಜೈನ ಅಂಗಗಳು, ಹತ್ತು ಉಪಾಂಗಗಳು. ಹನ್ನೆರಡು ಹನ್ನೆರಡು ಜೈನ ಅಂಗಗಳು ಎಷ್ಟು? ಹನ್ನೆರಡು ಜೈನ ಅಂಗಗಳು ಅಂತ ಮತ್ತು ಹತ್ತು ಉಪಾಂಗಗಳು ಇವೆ. ಹತ್ತು ಹನ್ನೆರಡು ಜೈನ ಅಂಗಗಳು ಮತ್ತು ಹತ್ತು ಉಪಾಂಗಗಳು ಇವು ಜೈನ ಸಾಹಿತ್ಯದ ಮೇರು ಕೃತಿಗಳಾಗುವಂತೆ ಹೇಳ್ಬೋದು. ಜೈನ ಸಾಹಿತ್ಯದ ಮೇರು ಕೃತಿಗಳು ಯಾವುದಂದರೆ ಹನ್ನೆರಡು ಜೈನ ಹನ್ನೆರಡು ಜೈನ ಅಂಗಗಳು ಹನ್ನೆರಡು ಜೈನ ಅಂಗಗಳು ಹತ್ತು ಉಪಾಂಗಗಳು ಅವೆಲ್ಲ ಇವು ಜೈನ ಸಾಹಿತ್ಯದ ಮೇರು ಕೃತಿ ಆಗುವಂತ ಹೇಳ್ಬೋದು. ಅಚರಂಗ, ಧವಳ, ಜಯಧವಳ ಅವುಗಳಲ್ಲಿ ಮುಖ್ಯವಾದದ್ದು. ಅವು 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 ಕೊಟ್ಟಾರ. ಅಚರಂಗ, ಧವಳ, ಜಯಧವಳ ಅವುಗಳಲ್ಲಿ ಇವು ಮುಖ್ಯವಾದವು ಅಂತ ಹೇಳ್ಬೋದು. ಹನ್ನೆರಡು ಜೈನ್ ಹನ್ನೆರಡು ಜೈನ ಅಂಗಗಳು ಮತ್ತು ಹತ್ತು ಉಪಾಂಗಗಳು. ಹನ್ನೆರಡು ಹನ್ನೆರಡು ಮೇನ್ ಅದಾವ. ಹನ್ನೆರಡು ಅನ್ಸ್ ಹನ್ನೆರಡು ಜೈನ ಅಂಗಗಳದಾವ, ಅದ್ರೊಳಗೆ ಹತ್ತು ಉಪ ಉಪಾಂಗಗಳದಾವ ಅಂತ ಹೇಳ್ಬೋದು. ಇವು ಜೈನ ಸಾಹಿತ್ಯದ ಮೇರು ಕೃತಿ ಆಗುವಂತ ಹೇಳ್ಬೋದು. ಅದ್ರೊಳಗೆ ಅಚರಂಗ, ಧವಳ, ಜಯಧವಳ ಇವೆಲ್ಲ ಮುಕ್ ಮುಖ್ಯವಾದ ಅವೆಲ್ಲ ಇವೆಲ್ಲ ಬರ್ತಾವಂತ ಹೇಳ್ಬೋದು. ಅವು ಜೈನ ತೀರ್ಥಂಕರ ಜೀವನ ಉಪದೇಶ ಮತ್ತು ಕ್ರಿಸ್ತ ಕ್ರಿಸ್ತಪೂರ್ವ ಆರನೇ ಶತಮಾನದ ಭಾರತ ರಾಜಕೀಯ, ಧಾರ್ಮಿಕ ಮತ್ತು ಸ್ಥಿತಿಗತಿ ಬಗ್ಗೆ ಬೆಳಕು ಚೆಲ್ಲುತ್ತೆ ಅಂತ ಹೇಳ್ಬೋದು. ಅಂದ್ರೆ ಅವು ಏನೆಲ್ಲ ಆಗಲೇ ಅವ ಅವು ಏನು ಮಾಡ್ತಾವ, ಇವು ಜೈನ ಸಾಹಿತ್ಯದ ಕವಿಗಳಿರ್ಬೋದು ಅಥವಾ ತೀರ್ಥಂಕರ ಅವರ ಮತ್ತು ಭಾರತ ಭಾರತದ ರಾಜಕೀಯ ಸ್ಥಿತಿಗತಿ, ಭಾರತದ ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕತೆ ಬಗ್ಗೆ ಅವು ವಿವರಣೆ ಕೊಡ್ತದೆ ಅಂತ ಹೇಳ್ಬೋದು. ಭದ್ರಬಾಹುವಿನ ಭದ್ರಬಾಹು ಚರಿತ್ರೆ ಚಂದ್ರಗುಪ್ತ ಮೌರ್ಯ ಜೀವನ ಹಲವು ಘಟನೆಗಳನ್ನು ಹೇಳುತ್ತೆ. ಭದ್ರಬಾಹು ಅವು ಇದೆಲ್ಲ ಚಂದ್ರಗುಪ್ತನ ಬಗ್ಗೆ ಅವನ ಜೀವನ ಚರಿತ್ರೆ ಕೂಡ ವಿವರಿಸುತ್ತೆ ಅಂತ ಹೇಳ್ಬೋದು. ಅಂತ ಚಂದ್ರಗುಪ್ತ ಚಂದ್ರಗುಪ್ತ ಮೌರ್ಯದನ್ನು ಮೌರ್ಯ ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ದೊರೆಯಾಗಿತ್ತು. ಅವನೇನು ಮಾಡ್ತಾನೆ, ಅವನು ತನ್ನ ಅಂತಿಮ ದಿನದಲ್ಲಿ ಅವನು ಭದ್ರಬಾಹುವಿನ ನನಗೆ ಅವನೇನು ಮಾಡ್ತಾನೆ, ಜೈನ ಧರ್ಮನ ಸ್ವೀಕರಿಸಿ ತನ್ನ ಅಲ್ಲಿ ಧರ್ಮಸ್ಥಳ ಧರ್ಮಸ್ಥಳದಲ್ಲಿ ಬಂದು ತನ್ನ ಸಲ್ಲೇಖನ ವೃತ್ತ ಸಲ್ಲೇಖನ ವೃತ್ತವನ್ನು ಕೈಗೊಂಡು ತನ್ನ ಮರಣ ಹೊಂದಿದ್ದಾನೆ ಅಂತ ಪುರಾಣದಲ್ಲಿ ಒಂದು ಉಲ್ಲೇಖವಿದೆ ಮತ್ತು ಇತಿಹಾಸ ಕೂಡ ಅದು ಹೇಳಲಾಗಿದೆ ಅಂತ ಹೇಳ್ಬೋದು. ಧರ್ಮಸ್ಥಳ ಈ ಕಡೆ ಕುಂದಾಪುರ ಅನಿಸುತ್ತೆ. ಮತ್ತು ಭದ್ರಬಾಹುವಿನ ಭದ್ರಬಾಹು ಚರಿತ್ರೆ ಚಂದ್ರಗುಪ್ತನ ಮೌರ್ಯ ಜೀವನ ಕೆಲವು ಘಟನೆಗಳನ್ನು ಹೇಳುತ್ತೆ ಅಂತ ಹೇಳ್ಬೋದು. ಬಾಹುಬಲಿ ಮಹಾವೀರನ ಚರಿತ್ರೆ, ಬಾಹುಬಲಿ ಮಹಾವೀರ ಚರಿತ್ರೆ, ಹೇಮಚಂದ್ರನ ಪ್ರಸಿದ್ಧ ಪರ್ವ, ತಿರುವಾಳ ತಿರುಕುರ್ಲ. ಇದನ್ನು ತಿರುವಾಳ ತಿರುಕುರ್ಲ ಐತಲ್ಲ, ಇದು ತಮಿಳುನಾಡಿನ ಪ್ರಸಿದ್ಧ ಶ್ರೇಷ್ಠ ಕೃತಿಯಾಗಿದೆ ಅಂತ ಹೇಳ್ಬೋದು. ಅರಸೇನ ಅರಿಸೇನ ಕಥಾಕೋಶ, ಬೃಹತ್ ಕಲಾಪಸೂತ್ರಗಳು ಐತಿಹಾಸಿಕ ಸಂಗತಿಯನ್ನು ಒಳಗೊಂಡಿ ಒಳಗೊಂಡಿದೆ ಅಂತ ಹೇಳ್ಬೋದು. ಇಷ್ಟು ಬೌದ್ಧ ಸಾಹಿತ್ಯ. ಬೌದ್ಧ ಸಾಹಿತ್ಯ ಭಾಷೆ ಯಾವುದು? ಪಾಲಿ. ಜೈನ ಸಾಹಿತ್ಯ ಭಾಷೆ ಅರ್ಧ ಮಂಗಡಿ. ಅರ್ಧ ಮಂಗಡಿ ಭಾಷೆ ಕತೆ ನೆನಪಿಡ್ಕೊ, ಅದು ಜೈನದು ಜೈನದು ಅರ್ಧ ಮಂಗಡಿ ಭಾಷೆ ಅದು ಜೈನದು ಮತ್ತು ಪಾಲಿ ಭಾಷೆ ಅದು ಬೌದ್ಧರದು. ಬೌದ್ಧ ಸಾಹಿತ್ಯ ಬೌದ್ಧ ಸಾಹಿತ್ಯ ಭಾಷೆ ಪಾಲಿ. ಬೌದ್ಧ ಸಾಹಿತ್ಯ ಕ್ರಿಸ್ತಶಕ ಆರನೇ ಶತಮಾನದಿಂದ ಹಿಡಿದು ಎಂಟನೇ ಶತಮಾನದವರೆಗೆ ಭಾರತ ಇತಿಹಾಸ ವಿವಿಧ ಮುಖಗಳ ಚಿತ್ರ ನೀಡುತ್ತೆ. ಅಂದರೆ ಕ್ರಿಸ್ತಶಕ ಆರರಿಂದ ಆರರಿಂದ ಎಂಟು ಕ್ರಿಸ್ತಪೂರ್ವ ಕ್ರಿಸ್ತಪೂರ್ವ ಆರು ಶತಮಾನದಿಂದ ಕ್ರಿಸ್ತಶಕ ಎಂಟನೇ ಶತಮಾನ ಕ್ರಿಸ್ತಪೂರ್ವ ಆರು ಶತಮಾನದಿಂದ ಕ್ರಿಸ್ತಶಕ ಎಂಟನೇ ಶತಮಾನದವರೆಗೂ ಇವು ಒಂದು ಕೆಲವೊಂದು ಘಟನೆಗಳು ಬೌದ್ಧ ಧರ್ಮದ ಬಗ್ಗೆ ಮಾಹಿತಿ ಚೆಲ್ಲುತ್ತೆ ಅಂತ ಹೇಳ್ಬೋದು. ತ್ರಿಪಿಟಕಗಳು ಬೌದ್ಧ ಧರ್ಮದ ತತ್ವಶಾಸ್ತ್ರ ಮೇರು ಕೃತ್ಯಗಳಾಗಿವೆ. ತ್ರಿಪಿಟಕಗಳು ತ್ರಿಪಿಟಕಗಳಾದಲ್ಲ ವಿನಯ ಇದು ವಿನಯ ವಿನಯ ಪಿಟಕ, the Abhidharma ಪಿಟಕ ಅವು ಇದೆಲ್ಲ ಇವೆಲ್ಲ ಬೌದ್ಧ ಧರ್ಮ ಬೌದ್ಧ ಧರ್ಮದ ಪೀಠಗಳ ತ್ರಿಪಿಟಕಗಳು ಅಂತ ಹೇಳ್ಬೋದು. ತತ್ವಶಾಸ್ತ್ರ ಮೇರು ಕೃತ್ಯಗಳಾಗ್ಯಾವ ಅಂತ ಹೇಳ್ಬೋದು. ಬೌದ್ಧನ ಕಿರು ಪ್ರಸಿದ್ಧಿದೆ ವಿನಯ ಪಿಟಕ ಏನೆಲ್ಲ ಬೋ ವಿನಯ ಪಿಟಕ ಬೌದ್ಧ ಭಿಕ್ಷುಗಳು, ಸಂಘಗಳು, ಬೌದ್ಧರ ಅನುಸರಿಸಿದ ನೀತಿ ಸಂಹಿತೆಗಳು ಕೇಳ್ತಾರೆ. ಬೌದ್ಧ ಭಿಕ್ಷುಗಳು, ಸಂಘಗಳು, ಬೌದ್ಧರ ಅನುಸರಿಸಿದ ನೀತಿ ಸಂಹಿತೆಗಳು ಒಳಗೊಂಡೈತೆ. ಅದು ಯಾವ ಪೀಠಿಕೆ ಬರುತ್ತೆ ಕೇಳಿದ್ರೆ ವಿನಯ ಪೀಠ ನೆನಪಿಟ್ಕೋ, ವಿನಯ ಪೀಠಿಕೆಗಳು ಬರ್ತಾವೆ. ವಿನಯ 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 ಪೀಠಕ್ಕೊಳಗೆ ಏನು ಬರುತ್ತೆ? ಬೌದ್ಧರ ಭಿಕ್ಷೆಗಳು ಬರ್ತಾವ, ಅವರು ಸಂಘಗಳು, ಅವ್ರ ಸಂಘಗಳು ಬರ್ತಾವ. ಬೌದ್ಧರ ಬೌದ್ಧರ ಅನುಸರಿಸಿದ ನೀತಿ ಸಂಹಿತೆ, ಬೌದ್ಧರ ನೀ ಅನುಸರಿಸಿದ ನೀತಿ ಸಂಹಿತೆ ಬರ್ತಾವ. ಇವೆಲ್ಲ ವಿನಯ ಪೀಠಗಳು ಬರ್ತವೆ ಅಂತ ಹೇಳ್ಬೋದು. ಇವೆಲ್ಲ ವಿನಯ ಪೀಠಗಳು ಬರ್ತವೆ ಅಂತ ಹೇಳ್ಬೋದು. ವಿನಯ ಪೀಠಗಳು ಯಾವ ಬರ್ತವೆ? ಸಿಂಪಲ್, ಬೌದ್ಧರ ಭಿಕ್ಷೆಗಳು ಇರ್ತಾವು ಅವರು ಮತ್ತು ಸಂಘಗಳು ಇರ್ತಾವು. ಬೌದ್ಧ ಧರ್ಮದ ನೀತಿ, ಬೌದ್ಧ ಧರ್ಮದ ನೀತಿ ಸಂಹಿತೆ ಎಲ್ಲ ಅವು ಕೂಡ ಇದು ವಿನಯ ಪೀಠಗಳು ಬರ್ತಾವೆ ಅಂತ ಹೇಳ್ಬೋದು. ಸುತಪೀಠಿಕ ಬೋಧನ ಬುದ್ಧನ ಬೋಧನೆ ಮತ್ತು ಬುದ್ಧನ ಕಥೆಗಳು ಸುತಪೀಠಿಕ ಬರ್ತವೆ. ಇದನ್ನು ನೆನಪು. ಬುದ್ಧನ ಬೋಧನೆ, ಬುದ್ಧನ ಬೋಧನೆ, ಬುದ್ಧನ ಕಥೆಗಳು ಸುತಪೀಠಿಕೆ. ಬುದ್ಧನ ಬೋಧನೆಗಳು, ಬುದ್ಧನ ಕಥೆಗಳು ಸುತಪೀಠಿಕೆ ನೆನ್ಪಿಡ್ಕೊ. ಬುದ್ಧನ ಬೋಧನೆಗಳು, ಬುದ್ಧನ ಕಥೆಗಳು ಬರ್ತವೆ. ಎಲ್ಲಿ ಅದು ಎಲ್ಲಿ ಬರ್ತವೆ, ಯಾವ ಪೀಠಗಳು ಬರ್ತವೆ ಕೇಳಿದಾಗ ಸುತಪೀಠಿಕೆ, ಸುತ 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 ಪೀಠಿಕೆ ಬರ್ತವೆ. ಸುತಪೀಠಿಕೆ, ಈ ಸುತಪೀಠಿಕೆ ಅದು ಬರ್ತವೆ ಅಂತ ಹೇಳ್ಬೋದು. ಇಷ್ಟು ಅಭಿಧಮ್ಮ ಪಿಟಕ, ಸುತಪೀಠಕ, ಸುತಪೀಠಕ ಬುದ್ಧನ ಬೋಧನೆಗಳು, ಬುದ್ಧನ ಕಥೆಗಳು ಬರ್ತವೆ. ಓಕೆ, ನೆಕ್ಸ್ಟು ಅಭಿಧಮ್ಮ ಅಭಿಧಮ್ಮ ಪಿಟಕ ಬುದ್ಧನ ಧರ್ಮದ ತತ್ವಗಳು, ಅಂಗ ಮಗಧ ಕೋಸರಾಜ ಏಳಿಗೆ. ಬುದ್ಧ ಧರ್ಮದ ತತ್ವಗಳು, ಸರ್ ಬೌದ್ಧ ಧರ್ಮದ ಬೌದ್ಧ ಧರ್ಮದ ತತ್ವಗಳು, ಅವರ ಕೋಸಲ, ಮಗಧ ಮತ್ತು ಅಂಗ ರಾಜ ಏಳಿಗೆ. ಬೌದ್ಧ ಧರ್ಮ ಬೌದ್ಧ ಧರ್ಮದ ತತ್ವಗಳು ಅದು ಅವು ಮತ್ತು ಮಗಧ, ಅಗಧ ಮತ್ತು ಕೋಸಲ ರಾಜರ ಏಳಿಗೆ ಇವೆಲ್ಲ ಕೂಡ ಅಭಿಧಮ್ಮ ಪಿಟಕ, ಅಭಿಧಮ್ಮ ಪಿಟಕ, ಅಭಿಧಮ್ಮ ಪಿಟಕ, ಅಭಿಧಮ್ಮ ಅಭಿಧಮ್ಮ ಪಿಟಕಗಳು ಸಿಂಪಲ್. ಬೌದ್ಧ ಧರ್ಮದ ಅವ್ರು ಏನು ಮಾಡ್ತಾರೆ, ಅವರು ಕೆಲವೊಂದು ತತ್ವಗಳು ಹೆಂಗೆ ಅವ್ರ ತತ್ವಗಳು ಹೆಂಗೆ ಅನುಸರಿಸಿದ್ರು ಅಂತ ಬರ್ತಾವೆ. ಮತ್ತು ಮತ್ತು ಅವರ ಅಗಧ, ಮಗಧ, ಕೋಸಲ ಅವ್ರ ರಾಜಗಳ ಅವ್ರು ಹೆಂಗೆ ಬ ಅವ್ರು ಹೆಂಗೆ ಹುಟ್ಟಿ ಬೆಳೆದಿದ್ದು ಅಂತ, ಅವರ ರಾಜ್ಯದಲ್ಲಿ ಹೇಗೆ ಘಟನೆ ಆಯ್ತಂತ ವಿವರಿಸಲಾಗಿದೆ ಅಂತ ಹೇಳ್ಬೋದು. ಅಂಗುತ್ತರ ನಿಕಾಯ ಕ್ರಿಸ್ತ ಆರನೇ ಶತಮಾನದ ಭಾರತದ ವಿವಿಧ ಸ್ಥಿತಿಗತಿ ಹದಿನಾರು ಜನಪದ ಉಲ್ಲೇಖ ಆಗ್ತೈತಿ. ಅಂಗುತ್ತರ ನಿಕಾಯ ಕ್ರಿಸ್ತ ಸಾರಿ ಕ್ರಿಸ್ತಪೂರ್ವ ಕ್ರಿಸ್ತಪೂರ್ವ ಆರನೇ ಶತಮಾನದ ಭಾರತದ ವಿವಿಧ ಸ್ಥಿತಿಗತಿಗಳು ಹದಿನಾರು ಜನಪದ ಉಲ್ಲೇಖ.
ಫಸ್ಟ್ ಅಂಗುತ್ತರ ನಿಕಾಯ ಕ್ರಿಸ್ತಪೂರ್ವ ಆರನೇ ಶತಮಾನದೊಳಗೆ ಕ್ರಿಸ್ತಪೂರ್ವ ಆರನೇ ಶತಮಾನದ ಭಾರತದ ವಿವಿಧ ಸ್ಥಿತಿಗತಿ ಏನೆಲ್ಲ ರಾಜಕೀಯ ಇರ್ಬೋದು, ಸಾಮಾಜಿಕ, ಆರ್ಥಿಕ ಮತ್ತು ಅವ್ರ ಭೌಗೋಳಿಕ ಅಲ್ಲಿ ಎಲ್ಲ ಕೂಡ ಅದು ಅಂಗುತ್ತರ ನಿಕಾಯ ಒಳಗೆ ಬರುತ್ತೆ ಅಂತ. ಮತ್ತು ಮತ್ತು ಹದಿನಾರು ಜನಪದಗಳ ಉಲ್ಲೇಖ, ಹದಿನಾರು ಜನಪದಗಳ ಉಲ್ಲೇಖ ಕೊಡೋದು ವಿವರಿಸಲಾಗಿದೆ ಅಂತ ಹೇಳ್ಬೋದು. ಟೀಕಾ ನಿಕಾಯಿ ಇದು ಕ್ರಿಸ್ತಪೂರ್ವ ಆರನೇ ಶತಮಾನದ ಸಾಮಾಜಿಕ ಸ್ಥಿತಿಗತಿ ಅಂತ ಹೇಳ್ಬೋದು. ಜಾತಕ ಕಥೆಗಳು ಜಾತಕ ಕಥೆಗಳು ಐನೂರ ನಲವತ್ತೊಂಬತ್ತೈದು ಬುದ್ಧನ ಆರಂಭ ಜೀವನ ಕುರಿತಾದ ಬುದ್ಧನ ಕಲೆಯ ವಿವರಣೆ. ಜಾತಕ ಕಥೆಗಳು ಬುದ್ಧನ ಆರಂಭ ಜೀವನ ಕುರಿತಾದ ಬುದ್ಧನ ಕಲೆಯ ವಿವರಣೆ. ಅಂದರೆ ಬುದ್ಧನ ಆರಂಭಿಕ ಜೀವನ ಎಲ್ಲಿ ಬರುತ್ತೆ ಅಂದರೆ ಇದು ಜಾತಕ ಜಾಕ ಇದು ಜಾತಕ ಕಥೆಗಳು ಜಾತಕ ಕಥೆಗಳು ಬರ್ತೈತೆ. ಬುದ್ಧನ ಹೆಂಗೆ ಹುಟ್ಟಿ ಬೆಳೆದ, ಬುದ್ಧನ ಜೀವನ ಚರಿತ್ರೆ, ಜೀವನ ಕುರಿತು ವಿವರಿಸುತ್ತೆ ಅದು ಅದು ಜಾತಕ ಕಥೆಗಳು. ಜಾತಕ ಕಥೆಗಳು ಐನೂರ ನಲವತ್ತೊಂಬತ್ತೈದವ ಬುದ್ಧನ ಆರಂಭ ಜೀವನ, ಬುದ್ಧನ ಹೆಂಗೆ ಹುಟ್ಟಿದ ಬೆಳೆದ ಕುರಿತು ಹೇಳ್ತೈತಿ. ಬುದ್ಧನ ಕಲೆ, ಬುದ್ಧ ಸ ಬೌದ್ಧ ಕಲೆ ವಿವರಣೆ ಅಂತ ಹೇಳ್ಬೋದು. ಕಥಾವಸ್ತು ಕಥಾವಸ್ತು ಕಥ ಕಥಾವಸ್ತು ಬೌದ್ಧ ಧರ್ಮದ ತತ್ವಗಳು, ಬೌದ್ಧರ ಆಚಾರಗಳು, ಮಹಾವಂಶ ದೀಪವಂಶ. ಕಥಾವಸ್ತು ಒಳಗೆ ಬೌದ್ಧ ಧರ್ಮದ ತತ್ವಗಳು ಕೂಡ ಬರ್ತೈತಿ, ಬೌದ್ಧರ ಆಚಾರಗಳು ಬೌದ್ಧರ ಆಚಾರಗಳು ಅಂತ ಹೇಳ್ಬೋದು. ಮಹಾವಂಶ ದೀಪವಂಶ ಮಹಾವಂಶ ದೀಪವಂಶ ಆರಂಭದಿಂದ ಕ್ರಿಸ್ತ ನಾಲ್ಕನೇ ಶತಮಾನದವರೆಗೆ. ಮಹಾವಂಶ ದೀಪವಂಶ ಇದು ನೆನಪಿಟ್ಕೋ. ಮಹಾವಂಶ ದೀಪವಂಶ ಆರಂಭದಿಂದ ಕ್ರಿಸ್ತ ಶಕ ನಾಲ್ಕನೇ ಶತಮಾನದವರೆಗೆ ಸಿಲೋನಿನ ಸಿಲೋನಿನ ಚರಿತ್ರೆ, ಪ್ರಾಚೀನ ಭಾರತದ ಇತಿಹಾಸ. ಅಂದ್ರೆ ಕ್ರಿಸ್ತ ಶಕ ನಾಲ್ಕನೇ ಶತಮಾನದವರೆಗೆ ಕ್ರಿಸ್ತ ಶಕ ನಾಲ್ಕನೇ ಶತಮಾನದವರೆಗೆ ಸಿಲೋನಿದ ಸಿಲೋನಿನ ರಾಜ್ಯದ ಬಗ್ಗೆ ಅದು ಎಲ್ಲ ಚರಿತ್ರೆ, ಸಿಲೋನಿನ ಚರಿತ್ರೆ ಬಗ್ಗೆ ವಿವರಿಸುತ್ತೆ. ಮತ್ತು ಪ್ರಾಚೀನ ಭಾರತದ ಇತಿಹಾಸ ಅಂದರೆ ಪ್ರಾಚೀನ ಭಾರತದ ಇತಿಹಾಸ ನಮ್ಮ ಪ್ರಾಚೀನ ಅವಾಗಿನ ಮಾನವ ಮಾನವ ಅದು ಗಿಡ ಗಿಡ ಮರಗಳ ಕುರಿತು ಒಬ್ಬನೇ ತಿರುಗಾಡ್ತಿದ್ದಲ್ಲ ಪ್ರಾಚೀನ ಭಾರತವೆಲ್ಲ ಕೂಡ ಇದ್ರೊಳಗೆ ಬರ್ತೈತಿ. ಅದಕ್ಕೋಸ್ಕರ ಯಾವುದು ಮಹಾವಂಶ ದೀಪವಂಶ ಬರ್ತೈತಿ.
ಮಾ ಮಹಾವಂಶ ಮಹಾವಂಶ ದೀಪವಂಶ ಇದ್ರೊಳಗೆ ಆರಂಭದಲ್ಲಿ ನಾಲ್ಕನೇ ಶತಮಾನದವರೆಗೆ ಸಿರಿನ ಚರಿತ್ರೆ ಸಿರಿನ ಚರಿತ್ರೆ ಮತ್ತು ಪ್ರಾಚೀನ ಭಾರತದ ಇತಿಹಾಸ ಕೂಡ ಒಳ ಒಳಗೊಂಡಿದೆ ಅಂತ ಹೇಳ್ಬೋದು. ಮಹಾವಂಶ ದೀಪವಂಶ ಕೇಳಿದಾಗ ಸಿಂಪಲ್, ಶಕ ನಾಲ್ಕನೇ ಶತಮಾನದವರೆಗೆ ಶಿಲನ ಚರಿತ್ರೆ ಒಳಗೊಂಡಿದೆ ಮತ್ತು ಪ್ರಾಚೀನ ಭಾರತ ಇತಿಹಾಸ ಕೂಡ ಇದು ಒಳಗೊಂಡಿದೆ ಅಂತ ಹೇಳ್ಬೋದು. ಮಿಲಿಂದ ಪಣ ನೆನ್ಪಿಡ್ಕೊ. ಮಿಲಿಂದ ಪಣ ಇದು ಇಂಡೋ ಗ್ರೀಕ್ ಅರಸರ ಮೆನಂದರ ಮತ್ತು ಸಕಾಸ ಮಿಲಿಂದ ಪಣ ಇಂಡೋ ಗ್ರೀಕ್ ಅರಸರ ಮೆನಂದರ ಮತ್ತು ಬೌದ್ಧ ಪಂಡಿತ ನಾಗಸೇನರೊಡನೆ ನಡೆದ ಧಾರ್ಮಿಕ ಸಂವಾದ. ಇಷ್ಟೇ, ಮನಂದರ್ ಮತ್ತು ನಾಗಸೇನ ನಡುವೆ ಒಂದು ಧಾರ್ಮಿಕ ಸಂಬಂಧ ನಡೀತೈತೆ, ಅದಕ್ಕೆ ಮಿಲಿಂದ ಪಣ ಅಂತ ಕರೀತಾರೆ. ಸಿಂಪಲ್. ಮೆನಂದರ ಮೆನಂದರ ಮೆನನ್ ಮೆನಂದರ ನಾಗಸೇನ ಧಾರ್ಮಿಕ ಸಂವಾದ ಮಿಲಿಂದ ಪನ್ನ. ಈ ಮಿಲಿಂದ ಪನ್ನ ಎಂಬ ಕೃತಿ ಇದು, ಕೃತಿ ಹೆಸರು ಇದು ಮಿಲಿಂದ ಪಣ ಕೃತಿ ಹೆಸರು ಇದು. ಇಂಡೋ ಗ್ರೀಕ್ ಅರಸಾಗಿದ್ದ ಮೆನಂದರ ಮತ್ತು ಬೌದ್ಧ ಪಂಡಿತ ಆಗಿದ್ದ ನಾಗಸೇನ ನಡುವೆ ನಡೆದ ಧಾರ್ಮಿಕ ಸಂವಾದ, ಅದಕ್ಕೆ ಮಿಲಿಂದ ಪನ್ನ ಕೃತಿಯಲ್ಲಿ ವಿವರಿಸಲಾಗಿದೆ. ಮಿಲಿಂದ ಪನ್ನ ಕೃತಿ ಇದ್ಲ, ಆ ಕೃತಿ ಒಳಗೆ ಇಂಡೋ ಗ್ರೀಕ್ ಅರಸ ಏನಾಗಿದೆ ಮೆನಂದರ್ ಮತ್ತು ಬೌದ್ಧ ಪಂಡಿತನಾಗಿದ್ದ ನಾಗಸೇನ ನಡುವಿನ ಒಂದು ಧಾರ್ಮಿಕ ಸಂವಾದ, ಧಾರ್ಮಿಕ ಮಾತುಕತೆ ಅಥವಾ ಮಾತಿನ ಚಟುವಟಿಕೆ ಕೂಡ ಅಲ್ಲಿ ಈ ಮೂಲಕ ಈ ಕೃತಿಯಲ್ಲಿ ವಿವರಿಸಲಾಗಿದೆ ಅಂತ ಹೇಳ್ಬೋದು. ಧಾರ್ಮಿಕ ಸಂವಾದ, ಸಂವಾದ ಮೀನ್ಸ್ ಮಾತುಕತೆ ಅಥವಾ ಚರ್ಚೆ ಅಂತ ಹೇಳ್ಬೋದು. ಇಂಡೋ ಗ್ರೀಕ್ ಅರಸನಾಗಿದ್ದ ಮಿನಂದರ್ ಮತ್ತು ಇನ್ನೊಂದು ಬೌದ್ಧ ಪಂಡಿತನಾಗಿದ್ದ ನಾಗಸೇನ ನಡುವಿನ ನಡೆದ ಒಂದು ನಡೆದ ಧಾರ್ಮಿಕ ವಿಚಾರವನ್ನು ಒಳಗೊಂಡ ಒಂದು ಕೃತಿ ಏನಂತಾರೆ, ಅದಕ್ಕೆ ಮಿಲಿಂದರ್ ಪೆಣ ಅಂತ ಕರೀತಾರೆ ಅಷ್ಟೇ. ಮಾಧ್ಯಮಿಕ ಸೂತ್ರ, ಬೌದ್ಧ ಧರ್ಮದ ಸ್ಥಿತಿಗತಿ. ಮಾಧ್ಯಮಿಕ ಸೂತ್ರ, ಮಾಧ್ಯಮಿಕ ಸೂತ್ರ ಸಿಂಪಲ್ ಇಷ್ಟೇ. ಮಾದ ಮಾಧ್ಯಮಿಕ ಸೂತ್ರ ಬೌದ್ಧರ್ಮದ ಸ್ಥಿತಿಗತಿಗಳು ಕೃತಿ ನಾಗಾರ್ಜುನ. ಬೌದ್ಧರ್ಮದ ಸ್ಥಿತಿಗತಿಗತ ಬೌದ್ಧರ್ಮದ ಸ್ಥಿತಿಗತಿಗಳು ಮಾಧ್ಯಮಿಕ ಸೂತ್ರ. ಮಾಧ್ಯಮಿಕ ಸೂತ್ರ ಬೌದ್ಧರ್ಮದ ಸ್ಥಿತಿ ಬೌದ್ಧರ್ಮ ಸ್ಥಿತಿಗತಿಗಳು. ಅವ್ರು ಹೆಂಗೆ ಕಣ್ ಅವ್ರು ಹೆಂಗೆ ಬೌದ್ಧರ್ಮ ಆಚರಿಸಿದ್ರು, ಅವ್ರು ಹೆಂಗೆ ಆಚರಿಸಿದ್ರು ಮತ್ತು ಅವರ ಹೆಂಗೆ ಬಾ ಭಾಷೆ ಆಗಿತ್ತು, ಅವ್ರ ಹೆಂಗೆ ನಡವಳಿಕೆ ಇತ್ತು, ಎಲ್ಲಿ ಕೂಡ ಇದ್ರೊಳಗೆ ಬರ್ತೈತೆ ಅಂತ ಹೇಳ್ಬೋದು. ಕೃತಿ ಕೃತಿಯ ಕರ್ತ ಯಾರು? ನಾಗ ನಾಗಾರ್ಜುನ ಬರ್ತಿದ್ದಿದ್ದು. ಮಾಧ್ಯಮಿಕ ಸೂತ್ರ. ಮಾಧ್ಯಮಿಕ ಸೂತ್ರ ಯಾರ್ದು? ಬೋಧರ್ಮದ ಸರ್ ಮಾಧ್ಯಮಿಕ ಸೂತ್ರ ಬರ್ತಿದ್ದ ಯಾರು ಕದಾಗ ನಾಗಾರ್ಜುನ ಅಂತ ಹೇಳ್ಬೇಕು. ಇದರ ವಿವರಣೆ ಅಂದರೆ ಬೋಧರ್ಮದ ಸ್ಥಿತಿಗತಿ ಅಂತ ಹೇಳ್ಬೋದು. ಬುದ್ಧ ಚರಿತ್ರೆ ಅಶ್ವಘೋಷ ಇದಕ್ಕರ್ಥ ಬುದ್ಧನ ಚರಿತ್ರೆ ಅಂತ ಹೇಳ್ಬೋದು. ಮಹಾವಿಭಾಷಕ ಶಾಸ್ತ್ರ ನಾಲ್ಕನೇ ಬೌದ್ಧ ಸಮ್ಮೇಳನ ತಿರುಮಲ ಅಡಕ. ಮಾ ಮಾ ವಿಭಾಷ ಶಾಸ್ತ್ರ ಮಾ ಮಾ ವಿಭಾಷ ಶಾಸ್ತ್ರ ನಾಲ್ಕನೇ ಬೌದ್ಧ ಸಮ್ಮೇಳನದ ತೀರ್ಮಾನಗಳ ಅಡಕ. ನಾಲ್ಕನೇ ಬೌದ್ಧ ಸಮ್ಮೇಳನ ನಡೀತಿಲ್ಲ, ತೀರ್ಮಾನಗಳ ಅಡಕ ಯಾವುದು? ಮಹಾವಿಭಾಷ ಶಾಸ್ತ್ರ ಅಂತ ಹೇಳ್ಬೋದು. ಧಮ್ಮಪದ ಬೋಧನೆ ಬೋಧಿಸಿದ ಸಾರ್ವತ್ರಿಕ ಬೋಧನೆಗಳು. ಧಮ್ಮಪದ ಬುದ್ಧನು ಬೋಧಿಸಿದ ಧಾರ್ಮಿಕ ಸಾರ್ವತ್ರಿಕ ಬೋಧನೆಗಳು. ಹಿಸ್ಟ್ರಿ ಆಫ್ ಬುದ್ಧಿಸಮ್ ತಾರನಾಥ ರಚಿತ ಇದು ಬೌದ್ಧಧರ್ಮದ ಇತಿಹಾಸ ಹೇಳುತ್ತೆ. Important. History of Buddhism history of Buddhism ಇದು ತಾರನಾಥ ರಚಿತ. ಇದು ತಾರನಾಥದಿಂದ ರಚಿತ ರಚನೆ ಮಾಡಿದ್ದು ಬೌದ್ಧಧರ್ಮದ ಇತಿಹಾಸವನ್ನು ಹೇಳುತ್ತೆ ಅಂತ ಹೇಳ್ಬೋದು.